ಕೇಂದ್ರ ಸರ್ಕಾರದಿಂದ ಜಿಎಸ್ಟಿ ದರ ಇಳಿಕೆ ಹಿನ್ನೆಲೆಯಲ್ಲಿ ದೈನಂದಿನ ವಸ್ತುಗಳ ದರ ಇಳಿಕೆಯಾಗಿರುವುದರಿಂದ ಜನಸಾಮಾನ್ಯರಿಗೆ ಬಹಳಷ್ಟು ಅನುಕೂಲವಾಗಿದ್ದು, ಬಳ್ಳಾರಿ ನಾಗರಿಕರು ಹರ್ಷ ವ್ಯಕ್ತಪಡಿಸಿದ್ದಾರೆ. ನವರಾತ್ರಿ ಕೊಡುಗೆಯಾಗಿ ಜಿಎಸ್ಟಿ ದರ ಇಳಿಸಿರುವುದರಿಂದ ನಂದಿನಿ ಉತ್ಪನ್ನಗಳ ಬೆಲೆಯೂ ಕಡಿಮೆಯಾಗಿರುವುದು ಗ್ರಾಹಕರಲ್ಲಿ ಸಂತಸ ಮೂಡಿಸಿದೆ. ದೂರದರ್ಶನದೊಂದಿಗೆ ಸ್ಥಳೀಯ ನಿವಾಸಿ ಮಾರುತಿ ಗುಜ್ಜಲ, ಹಾಲಿನ ಉತ್ಪನ್ನಗಳ ದರ ಕಡಿಮೆಯಾಗಿರುವುದರಿಂದ ಸಾಕಷ್ಟು ಅನುಕೂಲವಾಗಿದೆ. ನವರಾತ್ರಿಗೆ ಕೇಂದ್ರದ ಬಂಪರ್ ಕೊಡುಗೆ ಹರ್ಷ ತಂದಿದೆ ಎಂದರು.
ನಮ್ಮ ಬಡ ಜನರಲ್ಲಿ ಒಂದು ದಯೆ ತೋರಿದಂತೆ ಆಗಿದೆ. ಹಂಗಾಗಿ ದಸರಾ ಹಬ್ಬದಲ್ಲಿ ಎಸ್ಪೆಷಲಿ ತುಪ್ಪ ಇವೆಲ್ಲ ನಾವು ಯೂಸ್ ಜಾಸ್ತಿ ಯೂಸ್ ಮಾಡ್ತೀವಿ. ಹಂಗಾಗಿ ನಮ್ಗೆ ಭಾಳ ಹೆಲ್ಪ್ ಆಗಿದೆ.
ಭಯಪಡೋರು ಭಯಪಡೋರು ಆಮೇಲೆ
ಗೃಹಿಣಿ ಬಿ ಸುಮಾರೆಡ್ಡಿ, ಜಿಎಸ್ಟಿ ದರ ಇಳಿಕೆ ಹಿನ್ನೆಲೆ ನಂದಿನಿ ಉತ್ಪನ್ನಗಳ ಬೆಲೆಯೂ ಕಡಿಮೆಯಾಗಿದೆ. ಇದರಿಂದ ಗ್ರಾಹಕರಿಗೆ ಹೆಚ್ಚಿನ ಅನುಕೂಲವಾಗಲಿದ್ದು, ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆ ತಿಳಿಸಿದರು.
ಗುರುತಿಸಿ ಟ್ಯಾಕ್ಸ್ ಕಡಿಮೆ ಮಾಡಿದ್ದಾರೆ. ಆದರೆ ಜನಸಾಮಾನ್ಯರಿಗೆ ಈ ರೀತಿ ಜಿ ಎಸ್ ಟಿ ಕಡಿಮೆ ಮಾಡಿ ಮಾಡಿರೋದು ನಮ್ಮೆಲ್ಲರಿಗೆ ಸಂತಸ ತಂದಿದೆ.
ಜಿ ಎಸ್ ಟಿಯಲ್ಲಿ ಕಡಿಮೆ ಮಾಡಿದ
ಸ್ಥಳೀಯ ನಿವಾಸಿ ಶಿವೇಶ್ವರಗೌಡ ಕಲ್ಲುಕಂಬ, ನವರಾತ್ರಿಗೆ ಜಿಎಸ್ಟಿ ದರ ಇಳಿಸಿರುವುದು ಶುಭ ಸೂಚಕವಾಗಿದ್ದು, ದೇಶದ ಜನತೆಗೆ ಅನುಕೂಲವಾಗಿದೆ ಎಂದರು.
ಹಾಗೆ ಎಲ್ಲ ಜನಸಾಮಾನ್ಯರು ದಿನೋಪಯೋಗಿ ವಸ್ತುಗಳ ಬೆಲೆಯನ್ನು ಕಡಿಮೆ ಮಾಡಿ ಕಡಿಮೆ ಆಗಿರುವುದರಿಂದಾಗಿ ಆ ಜನಗಳಿಗೆ ಈ ದಿನ ಖುಷಿ ಸಂತೋಷದಿಂದ ಸಿಗ್ತಾ ಇದೆ.
ಆರುನೂರು
ಸ್ಥಳೀಯ ನಿವಾಸಿ ವೆಂಕಟೇಶ, ಜಿಎಸ್ಟಿ ದರ ಇಳಿಕೆಯಿಂದ ತುಪ್ಪದ ಬೆಲೆ ನಲವತ್ತು ರು ಕಡಿಮೆಯಾಗಿದೆ. ಕಿರಾಣಿ ಮತ್ತು ಬೇಕರಿ ವಸ್ತುಗಳು ಸೇರಿದಂತೆ ಇಳಿಕೆಯಾಗಿದ್ದು ಸಂತಸ ತಂದಿದೆ ಎಂದರು.
ಕಡಿಮೆ ಆಗಿದೆ ಹಾಗೂ ಬೇಕರಿ ಐಟಮ್ ಕೂಡ ಕಡಿಮೆ ಆಗಿದೆ. ಇದರಿಂದ ಗ್ರಾಹಕರಿಗೆ ಭಾಳ ಸ್ವಲ್ಪ ಹೊರೆ ಕಡಿಮೆ ಆಗಿದೆ.
ಸ್ಥಳೀಯ ನಿವಾಸಿ ಜ್ಯೋತಿ, ಜಿಎಸ್ಟಿ ದರ ಇಳಿಕೆಯಿಂದ ಹಾಲಿನ ಉತ್ಪನ್ನಗಳ ದರ ಸಾಕಷ್ಟು ಕಡಿಮೆಯಾಗಿದೆ, ಖುಷಿ ತಂದಿದೆ ಎಂದರು.
ರೂಪಾಯಿ ಇತ್ತು, ಬಂದಿದೆ. ಹಾಗಾಗಿ ನಮಗೂ ತುಂಬ ಬಹಳ ಖುಷಿಯಾಗಿದೆ. ಇಂಥ ತಿನ್ನೋ ವಸ್ತುಗಳ ಮೇಲೆ ರೇಟ್ ಸ್ವಲ್ಪ ಕಡಿಮೆ ಮಾಡಿದ್ರು ಸಹ ನಮಗೂ ಹೆಣ್ಮಕ್ಳಿಗೆ, ಬಡವರಿಗೆ ಎಲ್ಲರಿಗೂ ಉಪಯೋಗ ಆಗುತ್ತೆ.
ವಿ ಗಾಳೆಪ್ಪ ವಕೀಲರು, ಬಳ್ಳಾರಿ.
ವಕೀಲ ವಿ ಗಾಳೆಪ್ಪ, ಕೇಂದ್ರ ಸರ್ಕಾರ ಜಿಎಸ್ಟಿ ದರ ಇಳಿಸಿದ್ದು ಜನಸಾಮಾನ್ಯರಿಗೆ ಅನುಕೂಲವಾಗಿದೆ ಎಂದರು.
ಜಿ ಎಸ್ ಟಿಯಿಂದ ತುಂಬ ಹೊರೆ ಕಡಿಮೆ ಆಗ್ತದೆ ಜನ ಪಬ್ಲಿಕ್ಕಿಗೆ.